ಸನ್ಮಾನ್ಯ ನೂತನವಾಗಿ ತಾಲೂಕು ಆಗಮಿಸಿರ್ತಕ್ಕಂಥ ಶ್ರೀಮತಿ ತಾಸದಾಗಿರ್ತಕ್ಕಂಥ ಗೀತ್ ಮ್ಯಾಮ್ ಅವ್ರೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಮ್ಮ ನೆಚ್ಚಿನ ಅಧಿಕಾರಿಯಾಗಿರ್ತಕ್ಕಂಥ ವಿಜಯೇಶ್ ಮ್ಯಾಮ್ ಅವ್ರೆ ಹಾಗೂ ನಮ್ಮ ನೆಚ್ಚಿನ ಕೋಲಾರ ಲೋಕಸಭಾ ಸದಸ್ಯ ಆಗಿರ್ತಕ್ಕಂಥ ಮದ್ ಪ್ರಭು ಸರ್ ಅವರು ಮದ್ ಸರ್ ಅವರು ಶ್ರಮಣ್ ಸರ್ ಅವರು ವೇದಿಕೆ ಬಹಳ ಆಗಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಕನ್ನಡಿಗಳಿಗೆ ಮತ್ತು ನಾಯಕರಿಗೆ ನಮ್ಗೆ ಕೆಲಸದ ಇವತ್ತು ಎಲ್ಲ ನಮ್ಮ ಅದೃಷ್ಟ ಸರಿಲ್ಲ ಅಂತ ಅನಿಸುತ್ತೆ ಇವತ್ತು ದಿವಸ ದೊಡ್ಡ ವೇದಿಕೆಯನ್ನು ಸಾಯಂಕಾಲ ರಸಮದಿ ಕಾರ್ಯಕ್ರಮನ ಕ್ಯಾನ್ಸಲ್ ಮಾಡಿದ್ವಿ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಈ ಗಂಗಾಳ ಭಾಗದಲ್ಲಿ ನಮ್ಮದೇ ಆದ ಶೈಲಿಯಲ್ಲಿ ಎರಡನೇ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ವಿ ಕಾಮನ್ ಕಾಮಂತರಮ್ಮ ನೈಟ್ ತುಂಬ ಹತ್ತು ಸಾವಿರ ಜನ ಸೇರ್ತಾ ಇದ್ರು ಈ ಕಾರ್ಯಕ್ರಮ ರದ್ದಾಗಿದೆ ಕೆಲವೇ ದಿನಗಳಲ್ಲಿ ಇದೇ ತಿಂಗಳು ಕೆಲವೇ ದಿನಗಳಲ್ಲಿ ಅಪ್ಪು ಉತ್ಸವ ಏನು ಕನ್ನಡ ರಾಜ್ಯ ಅಪ್ಪು ಕಾರ್ಯಕ್ರಮವನ್ನು ಇದೇ ಮಂತ್ರಿ ಎಂಡಿಂಗ್ ನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ವಿ ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ಅಪ್ಪು ಮಿಸಸ್ ಆಗಿರ್ತಕ್ಕಂಥ ಅಶ್ವಿನಿ ಮೇಡಮ್ ಕೂಡ ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ ತುಂಬಾ ಹೇಳ್ತಾ ಈ ಕನ್ನಡ ರಾಜ ಏನು ಗಡಿನಾಡು ಭಾಗದಲ್ಲಿ ನಾವು ಕನ್ನಡ ಆಂಧ್ರ ಮತ್ತು ತಮಿಳುನಾಡು ಇರ್ತಕ್ಕಂಥ ಈ ಒಂದು ಗಡಿ ಪ್ರದೇಶವನ್ನು ಉಳಿಸ್ಲಿಕ್ಕೆ ಸದ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಕನ್ನಡ ಮುಚ್ಚುವ ಶಾಲೆಗಳನ್ನು ಎಂಬತ್ತಾರು ಶಾಲೆಗಳನ್ನು ಹೇಗೆ ಪುರಿವರ್ತನೆ ಮಾಡಬೇಕು ಅದನ್ನು ಯಾಕೆ ಅದು ಉಳಿಸ್ಕೊಬೇಕನ್ನೋದನ್ನ ಸೃಷ್ಟಿಯಲ್ಲಿ ಮಾತಾಡೋ ಮುಖಾಂತರವಾಗಿ ಕನ್ನಡ ಶಾಲೆಯನ್ನು ಉಳಿಸ್ಕೊಂಡಿದ್ದೀವಿ ಅಂತ ಹೇಳ್ತಾ ಈ ಕನ್ನಡ ರಾಜ್ಯೋತ್ಸವದ ವಿಜೃಂಭಣೆಯಿಂದ ಅಂತ ಪಾಪ ಅವ್ರದ್ದೇ ಅಂತ ದಿವಸಗಳಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಎಲ್ಲ ಮಾಡ್ತಕ್ಕಂಥ ಎಲ್ಲ ನನ್ನ ಸಂಘಟನೆಗಾರರಿಗೂ ಎಲ್ಲ ಸಂಘಟನೆಗಾರರಿಗೂ ನಾನು ನಮಸ್ಕರಿಸುತ್ತೆ ಮುಂದಿನ ದೊಡ್ಡ ಮಟ್ಟಿಗೆ ರಾಜ್ಯೋತ್ಸವವನ್ನು ಮಾಡೋಣ ಇವತ್ತು ಮಳೆ ಬರಲಿ ರೈತ ಚೆನ್ನಾಗಿರಲಿ ಈಗ ಮಳೆ ಬಂದ್ರೆ ಮಾತ್ರ ನನ್ನ ತಾಲೂಕು ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಯಾವುದೇ ವ್ಯಕ್ತಿ ಯಾವುದೇ ವ್ಯಕ್ತಿ ದೊಡ್ಡವರಲ್ಲ ಅವನ ನಿರ್ತಕ್ಕಂಥ ವೃತ್ತಿ ದೊಡ್ಡದು ಆ ವೃತ್ತಿಗೆ ನಾವು ಆ ಒಂದು ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ ಅದು ಯಾರೇ ಆಗಿರಲಿ ಹೇಗೆ ಆಗಿರಲಿ ಆ ವೃತ್ತಿಗೆ ನಾವು ನಮಸ್ಕರಿಸ್ಬೇಕಾಗುತ್ತೆ ಯಾಕಂದರೆ ವೃತ್ತಿ ದೊಡ್ಡವರನ್ನ ನಾವು ವೃತ್ತಿ ದೊಡ್ಡವರು ವೃತ್ತಿಗೆ ನಾವು ನಾವೊಂದು ಒಂದು ನಮಸ್ಕಾರವನ್ನು ಕೊಡಬೇಕಾಗುತ್ತೆ ಅಂತ ಹೇಳ್ತಾ ದಯವಿಟ್ಟು ಮುಂದಿನ ದಿವಸದಲ್ಲಿ ತಾವೆಲ್ಲ ದೊಡ್ಡ ಮಟ್ಟಕ್ಕೆ ಗಿಡನಾಡ ಉತ್ಸವವನ್ನು ಅಂತ ಹೇಳ್ತಾ ಅವಕಾಶ ಕೊಟ್ಟು ಒಂದು ಸಲ ಮಾತುಕಡಿಸೋದು ಒಳ್ಳೆದಾಗುತ್ತೆ